ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಗುಹನೊಡನೆ ಲಕ್ಷ್ಮಣನ ಸಂಭಾಷಣೆ ಎಂಬ ಐವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನು ಗಂಗಾ ನದಿಯ ತೀರದಲ್ಲಿ ಬೀಡುಬಿಟ್ಟು ಸೀತೆ ಸೀತೆಯೊಂದಿಗೆ ಹುಲ್ಲಿನ ನೆಲದ ಮೇಲೆ ಮಲಗಿರುವಾಗ ಲಕ್ಷ್ಮಣನು ಗುಹನೊಡನೆ ಆತನನ್ನು ಕಾವಲು ಕಾಯುತ್ತಿರುವನು. ಆಗ ರಾತ್ರಿಯಿಡೀ ಅವರಿಬ್ಬರ ಸಂಭಾಷಣೆ ಸಾಗಿರುವುದು. ಈ ಪ್ರಕಾರದಲ್ಲಿ ಅಂತಃಕರಣಪೂರ್ವಕವಾಗಿ ತನ್ನ ಅಣ್ಣನಾದ ಶ್ರೀರಾಮನನ್ನು ರಕ್ಷಿಸಿಕೊಂಡು ನಿದ್ರೆಯಿಲ್ಲದಿದ್ದ ಲಕ್ಷ್ಮಣನನ್ನು ಕಂಡು ಗುಹನು ಹೀಗೆಂದನು: ಲಕ್ಷ್ಮಣ, ನಿನಗೋಸ್ಕರ ಸುಪ್ಪತ್ತಿಗೆಯನ್ನು ತರಿಸಿದ್ದೇನೆ. ನೀನು ಅದನ್ನು ಅಂಗೀಕರಿಸಿ ಅದರ ಮೇಲೆ ಸುಖವಾಗಿ ನಿದ್ರೆ ಮಾಡು. ನೀನು ಒಂದು ದಿನವಾದರೂ ದುಃಖವನ್ನು ಕಂಡವನಲ್ಲ, ಆದ್ದರಿಂದ ಸುಖವಾಗಿ ನಿದ್ರೆ ಮಾಡು. ನಾನು ಶ್ರೀರಾಮನನ್ನು ಕಾದುಕೊಂಡು ಎಚ್ಚರಿಕೆಯಿಂದ ಈ ರಾತ್ರಿಯನ್ನು ಕಳೆಯುತ್ತೇನೆ. ನನಗೆ ಆತನಿಗಿಂತಲೂ ಅಧಿಕರಾದ ಪ್ರಿಯ ಸಖರು ಇಲ್ಲ. ಇದಕ್ಕೆ ನನ್ನ ಸತ್ಯವೇ ಸಾಕ್ಷಿ. ಈತನ ಕೃಪೆಯಿಂದ ನನಗೆ ಅಧಿಕವಾದ ಕೀರ್ತಿಯು, ಧರ್ಮ ಸಂಗ್ರಹವು, ಅನೇಕ ದ್ರವ್ಯಗಳು, ಇಷ್ಟಾರ್ಥಗಳು ಉಂಟಾಗುವವು. ಆದ್ದರಿಂದ ಸೀತಾ ಸಮೇತನಾಗಿ ನಿದ್ರೆ ಮಾಡುತ್ತಿರುವ ನನ್ನ ಪ್ರಿಯ ಸಖನಾದ ಶ್ರೀರಾಮನನ್ನು ನನ್ನ ಜ್ಞಾತಿಗಳೊಡನೆ ಬಿಲ್ಲು ಬಾಣಗಳನ್ನು ಧರಿಸಿ ಕಾದುಕೊಂಡಿರುತ್ತೇನೆ. ಈ ವನದಲ್ಲಿ ನಾನು ಅರಿಯದ ವೃತ್ತಾಂತವು ಯಾವುದೂ ಇಲ್ಲ. ಚತುರಂಗ ಬಲಕ್ಕೆ ಶ್ರೀರಾಮನನ್ನು ಕಾದುಕೊಂಡಿರುವಂತೆ ಕಟ್ಟು ಮಾಡುತ್ತೇನೆ. ನೀನು ಸುಖವಾಗಿ ಶಯನ ಮಾಡು ಎಂದು ಹೇಳಿದನು. ಆಗ ಲಕ್ಷ್ಮಣನು, ಎಲೈ ಗುಹನೆ, ನಾವೆಲ್ಲರೂ ನಿನ್ನ ರಕ್ಷಣೆಯಲ್ಲಿ ಇರುತ್ತೇವೆ. ಆದರೂ ನನಗೆ ನಿದ್ರೆ ಬರುವುದು ಸಾಧ್ಯವೇ? ನಾವು ಭಯಪಡುವವರಲ್ಲ. ನಾವು ಧರ್ಮವೇ ಶರಣೆಂದು ಇರುವವರು. ಜಗದೀಶ್ವರನಾದ ಶ್ರೀರಾಮನು ಸೀತಾಸಮೇತನಾಗಿ ನೆಲದಲ್ಲಿ ಮಲಗಿರುವಾಗ ಬದುಕುವುದರಿಂದಾಗಲಿ ಸುಖಗಳಿಂದಾಗಲಿ ಏನು ಪ್ರಯೋಜನ? ರಣರಂಗದಲ್ಲಿ ದೇವಾಸುರರಿಗೂ ಗೆಲ್ಲಲು ಅಸಾಧ್ಯನಾದ ಶ್ರೀರಾಮನು ಸೀತಾ ಸಮೇತನಾಗಿ ಹುಲ್ಲು ಹಾಸಿಗೆಯ ಮೇಲೆ ಮಲಗಿದ್ದಾನೆ. ಈತನನ್ನು ದಶರಥನು ತಪಸ್ಸಿನಿಂದಲೂ ನಾನಾ ಪ್ರಕಾರವಾದ ವ್ರತಗಳಿಂದಲೂ ಪಡೆದನು. ಆ ರಾಜನಿಗೆ ಈತನು ಇಷ್ಟನಾದ ಪುತ್ರನಾಗಿ ಆತನಿಗೆ ಸಮಾನವಾದ ಲಕ್ಷಣವುಳ್ಳವನು. ಶ್ರೀರಾಮನು ವನಕ್ಕೆ ಹೋದ ಮೇಲೆ ಆತನ ಅಗಲಿಕೆಯಿಂದ ದಶರಥರಾಯನು ಜೀವಿಸಲಾರನು. ಆಮೇಲೆ ಈ ಭೂಮಿಯು ವಿಧವೆಯಾಗುವುದು. ಅಂದರೆ ರಾಜನನ್ನು ಕಳೆದುಕೊಳ್ಳುವುದರಿಂದ ರಾಜ್ಯ ವಿಧವೆಯಾದಂತೆಯೇ ಆಗುವುದು.
ಅರಮನೆಯಲ್ಲಿ ಹೆಂಗಸರೆಲ್ಲ ಗೋಳಾಡಿ ಗೋಳಾಡಿ ಬಸವಳಿದು ಶಾಂತರಾಗಿರಬಹುದು. ದಶರಥ ರಾಜನು ಕೌಸಲ್ಯಾದೇವಿಯು ಈ ರಾತ್ರಿ ಬದುಕಿದ್ದಾರೋ ಇಲ್ಲವೋ ತಿಳಿಯದು. ನನ್ನ ತಾಯಿಯಾದ ಸುಮಿತ್ರಾದೇವಿಯು ಶತ್ರುಘ್ನನನ್ನು ನೋಡುತ್ತಾ ಜೀವಿಸಬಹುದು. ಕೌಸಲ್ಯಾದೇವಿಯು ಅತಿ ಪರಾಕ್ರಮಿಯಾದ ಶ್ರೀರಾಮನ ಅಗಲಿಕೆಯಿಂದ ಉಂಟಾದ ದುಃಖದಿಂದ ಜೀವಿಸಲಾರಳು. ಈತನಲ್ಲಿ ಅತ್ಯಂತ ವಿಶ್ವಾಸವುಳ್ಳ ಜನಸಮೂಹದಿಂದ ಎಟ್ಟಣಿಸಿ ಅನೇಕ ಪ್ರಾಣಿಗಳಿಗೆ ಆನಂದಕರವಾಗಿದ್ದ ಅಯೋಧ್ಯ ಪಟ್ಟಣವು ಈತನ ಅಗಲಿಕೆಯಿಂದ ನಾಶವಾಗುವುದು. ಸರ್ವ ಜನಪ್ರಿಯನು ಜ್ಯೇಷ್ಠ ಪುತ್ರನೂ ಆದ ಶ್ರೀರಾಮನನ್ನು ಕಾಣದಿರುವ ಮಹಾತ್ಮನಾದ ದಶರಥರಾಯನ ಶರೀರದಲ್ಲಿ ಪ್ರಾಣಗಳು ತಾನೇ ಹೇಗಿದ್ದಾವು? ದಶರಥರಾಯನು ಲೋಕಾಂತರವನ್ನೈದಿದರೆ ಕೌಸಲ್ಯಾದೇವಿಯು ಬದುಕಲಾರಳು. ಆಮೇಲೆ ನನ್ನ ತಾಯಿಯಾದ ಸುಮಿತ್ರಾದೇವಿಯು ಲೋಕಾಂತರವನ್ನೈದುವಳು. ದಶರಥ ಮಹಾರಾಜನು ತನ್ನ ಮನೋರಥವೆಲ್ಲವೂ ಅತಿ ಶ್ರಾಂತವಾಗಿ ಶ್ರೀರಾಮನಿಗೆ ಪಟ್ಟವನ್ನು ಕಟ್ಟಿ ತಾನು ನೋಡುವುದಕ್ಕಿಲ್ಲದ ದುಃಖಾತಿಶಯದಿಂದ ಲೋಕಾಂತರವನ್ನೈದಿದರೆ ಕೃತಾರ್ಥರು ಅವನಿಗೆ ಅಗ್ನಿ ಸಂಸ್ಕಾರವನ್ನು ಮಾಡುವರು. ನನ್ನ ತಂದೆಯ ರಾಜಧಾನಿಯಲ್ಲಿ ಸಮಸ್ತ ಜನರು ಸುಕೃತಿಗಳಾಗಿ ಸುಖವಾಗಿ ಸಂಚರಿಸುವರು. ದಶರಥನು ಬದುಕುವುದನ್ನೇ ದಶರಥನು ಬದುಕುವನೇ? ವನವಾಸವನ್ನು ಮುಗಿಸಿಕೊಂಡು ಹಿಂತಿರುಗಿ ಮತ್ತೆ ಅವನನ್ನು ನಾವು ನೋಡುವೆವು. ಸತ್ಯ ಪ್ರತಿಜ್ಞನಾದ ರಾಮನೊಡನೆ ಕುಶಲಿಗಳಾದ ನಾವು ಮತ್ತೆ ಅಯೋಧ್ಯೆಯನ್ನು ಪ್ರವೇಶಿಸುವೆವು ಎಂದು ವಿಷಾದಭರಿತನಾಗಿ ಹೇಳಿಕೊಂಡನು. ಈ ಪ್ರಕಾರದಲ್ಲಿ ಲಕ್ಷ್ಮಣನು ಹೇಳುತ್ತಿರಲು ಗುಹನು ಕಣ್ಣೀರು ತುಂಬಿಕೊಂಡು ಅರಣ್ಯದಲ್ಲಿ ಜ್ವರದಿಂದ ಧಾತುಗೆಟ್ಟ ಆನೆಯ ಹಾಗೆ ವ್ಯಥೆಪಡುತ್ತಲಿದ್ದನು. ಹೀಗೆ ಆ ರಾತ್ರಿಯು ಕಳೆಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.